So in India there is one language, it's very popular language. Language A is A.
ಸ್ನೇಹಿತರೆ ನಮಸ್ಕಾರ. Dr Bro ಕನ್ನಡದ ಯೂಟ್ಯೂಬ್ ಲೋಕದಲ್ಲೊಂದು ಟ್ರೆಂಡಿ ಹಾಗೂ ಸಂಚಲನಾತ್ಮಕ ಹೆಸರು. Dr Bro YouTube ವಾಹಿನಿಯಲ್ಲಿ ಲಕ್ಷಾಂತರ ಅನುಯಾಯಿಗಳಿದ್ದಾರೆ. ಈ ಹುಡುಗನ ಮನೋವಿಶ್ವಾಸ, ಛಲ ಹಾಗೂ ಹೊಸ ಸ್ಥಳಗಳಿಗೆ ಹೋಗಿ ಈತ ನಡೆಸುವಂತಹ ಆಪರೇಷನ್ ಇವೆಲ್ಲವೂ ಕೂಡ ಕನ್ನಡಿಗರನ್ನ ರೋಮಾಂಚನಗೊಳಿಸಿತ್ತು. ಒಬ್ಬ ವ್ಯಕ್ತಿ ಜೀವನದ ಅನೇಕ ಬಾಧಿತ ಸಂಕೋಲೆಗಳಿಂದ ಆಚೆ ಬಂದು ಎಷ್ಟು ಸ್ವಚ್ಛಂದವಾಗಿ ಮತ್ತು ಸ್ವತಂತ್ರವಾಗಿ ಗಗನದಲ್ಲಿ ಹಾರಬಹುದು ಎಂಬ ನಂಬಿಕೆಯನ್ನು ಹುಟ್ಟಿಸಿದ್ದೇ Dr Bro. ಖಾಸಗಿ ವಾಹಿನಿಯ ಒಬ್ಬ ನಿರ್ದೇಶಕ Dr Bro ನಿಮ್ಮ ಅಜ್ಜಿಗೆ ಗೊತ್ತಾ ಎಂಬ ಹೇಳಿಕೆ ನೀಡಿದ್ದರು. ಈ ಹೇಳಿಕೆಗೆ ತದ್ವಿರುದ್ಧವಾಗಿ ಇಡೀ ಕರ್ನಾಟಕಕ್ಕೆ ಕರ್ನಾಟಕವೇ Dr Bro ಪರವಾಗಿ ನಿಂತು ಆತನ ಮೇಲಿರುವ ಹುಚ್ಚು ಅಭಿಮಾನ ಮತ್ತು ಪ್ರೀತಿಯನ್ನ ತೋರಿಸಿತ್ತು. ಬರೀ ಉನ್ನತ ಹುದ್ದೆ ಮತ್ತು ವ್ಯಾಪಾರದಿಂದ ಅಲ್ಲದೆ ಯೂಟ್ಯೂಬಿಂದಲೂ ಕೂಡ ಜೀವನ ರೂಪಿಸಬಹುದು ಎಂದು ತೋರಿಸಿ ಹಲವಾರು ಯೂಟ್ಯೂಬರ್ಗಳ ಹುಟ್ಟಿಗೆ ಕಾರಣವಾದವರಿವರು. ಈತನ ಪ್ರತಿಯೊಂದು ವಿಡಿಯೋಗಳಿಗೆ 2 ಕೋಟಿಗಿಂತಲೂ ಹೆಚ್ಚು ವೀಕ್ಷಣೆ, ಲಕ್ಷಗಳ ಲೆಕ್ಕದಲ್ಲಿ ಲೈಕ್ಸ್ಗಳು, ಪ್ರೀತಿ ತುಂಬಿದ ಕಾಮೆಂಟ್ಸ್ಗಳು ಬರ್ತಾ ಇದ್ವು. ಇಷ್ಟೆಲ್ಲ ಹೈಪ್ ಇಟ್ಕೊಂಡಿದ್ದ ನಮ್ಮ Dr Bro ಅವರ ಇತ್ತೀಚಿನ ವಿಡಿಯೋಗಳಿಗೆ ಕೋಟಿಯ ಬದಲಾಗಿ ಲಕ್ಷಗಳ ಲೆಕ್ಕದಲ್ಲಿ ವೀಕ್ಷಣೆ ಬರ್ತಾ ಇರೋದು ಯಾಕೆ? ಇವರ ಯಾವ ಒಂದು ತಪ್ಪು ಜನರ ಪ್ರೀತಿ ತಪ್ಪುವಂತೆ ಮಾಡ್ತು? ಓಡುವ ಕುದುರೆ ಎಡವಿದ್ದೆಲ್ಲಿ? ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. Dr Bro ಅಲಿಯಾಸ್ ಗಗನ್ ಒಬ್ಬ ಮಧ್ಯಮ ವರ್ಗದ ಹುಡುಗ ಯಾರ ಸಹಾಯವಿಲ್ಲದೆ ಇಡೀ ಪ್ರಪಂಚವನ್ನೇ ಪರ್ಯಟನೆ ಮಾಡಿ ವಿದೇಶಗಳಲ್ಲಿರುವ ಭವ್ಯತೆ, ಅವುಗಳ ಸ್ವಚ್ಛತೆ, ಪ್ರಗತಿ ಈ ರೀತಿ ಮುಂತಾದವುಗಳ ಬೆಳವಣಿಗೆಗಳ ಬಗ್ಗೆ ರೋಚಕವಾಗಿ ತೋರಿಸಿ ಕನ್ನಡಿಗರಲ್ಲಿ ಕುತೂಹಲವನ್ನು ಉಂಟು ಮಾಡಿದ್ದ. ವಿಶ್ವವನ್ನೇ ಸುತ್ತಿ ಕನ್ನಡಿಗರಿಗೆ ಅವುಗಳ ಬಗ್ಗೆ ವಿವರಣೆಯನ್ನ ನೀಡ್ತಾ ವಿದೇಶಗಳ ವಿಶೇಷತೆಯನ್ನ ತೋರಿಸುತ್ತಾ ಕನ್ನಡಿಗರ ಮನಸ್ಸಲ್ಲಿ ಗೂಡು ಕಟ್ಟಿಬಿಟ್ಟ. ಈತನಿಗೆ ಹಿಂದಿ ಅಥವಾ ಇಂಗ್ಲಿಷ್ ಭಾಷೆಗಳು ಸಂಪೂರ್ಣವಾಗಿ ಬರದೇ ಇದ್ರೂ ಕೂಡ ರಷ್ಯಾ, ಅಮೆರಿಕ, ಪಾಕಿಸ್ತಾನ, ಉಕ್ರೇನ್ ಹೀಗೆ ಮುಂತಾದ ದೇಶಗಳನ್ನು ತೋರಿಸಿಕೊಟ್ಟ. ಕನ್ನಡದ ಹುಡುಗನೊಬ್ಬ ಕನ್ನಡದ ಜ್ಞಾನದಿಂದ ವಿಶ್ವ ಪರ್ಯಟನೆ ಮಾಡಿ ಅವುಗಳ ವಿಶೇಷತೆಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ತಿಳಿಸಿಕೊಟ್ಟ. ತನ್ನ ಪ್ರಯತ್ನ ಮತ್ತು ಪ್ರಯೋಗಗಳಿಂದ ಗಗನ್ ಮನಸ್ಸಿದ್ದರೆ ಮಾರ್ಗ ಎಂಬ ಮಾತನ್ನ ನಿಜ ಮಾಡಿದ್ದ. ಈತ ಯಾವ ಮಟ್ಟಿಗೆ ಬೆಳೆದಿದ್ದ ಅಂದರೆ ಕರ್ನಾಟಕದಲ್ಲಿ ಸ್ಟಾರ್ ನಟರಿಗೆ ಅಭಿಮಾನಿಗಳಿದ್ದರೆ Dr Bro ಅವರಿಗೆ ಸ್ಟಾರ್ ನಟರೇ ಅಭಿಮಾನಿಗಳಾಗಿದ್ದರು. ಹಲವು ಟೀನೇಜ್ ಹುಡುಗರು Dr Bro ಥರ ಜೀವನದಲ್ಲಿ ಬೆಳೆಬೇಕು ಅಂತ ಕನಸು ಕಾಣೋದಕ್ಕೆ ಶುರು ಮಾಡಿದ್ರು. ಈತನ ವಿಡಿಯೋ ಬಂದರೆ ಸಾಕು, ಕೆಲವೇ ನಿಮಿಷ ಮತ್ತು ಗಂಟೆಗಳಲ್ಲಿ ಲಕ್ಷಾಂತರ ಜನಗಳಿಂದ ವೀಕ್ಷಣೆ ಪಡೆದುಕೊಳ್ತಾ ಇತ್ತು. ಈತನ ವಿಡಿಯೋ ನೋಡಿ ಎಂಜಾಯ್ ಮಾಡ್ತಾ ಇದ್ದ ಜನ ತಮ್ಮ ಮಕ್ಕಳಿಗೆ Dr Bro ಅವರನ್ನು ತೋರಿಸಿ ಬೆಳೆದರೆ ಇದೇ ಥರ ಬೆಳಿಬೇಕು ಅನ್ನುವಷ್ಟರ ಮಟ್ಟಿಗೆ ಈತ ಬೆಳೆದು ನಿಂತಿದ್ದ. ಇಷ್ಟೆಲ್ಲ ಸಾಧನೆಯ ಉತ್ತುಂಗದಲ್ಲಿದ್ದ Dr Bro ಅವರ ಇತ್ತೀಚಿನ ವಿಡಿಯೋಗಳಿಗೆ ಅದ್ಯಾಕೋ ಗೊತ್ತಿಲ್ಲ, ನಿರೀಕ್ಷೆಯ ಮಟ್ಟಿಗೆ ವೀಕ್ಷಣೆ ಬರ್ತಾ ಇಲ್ಲ. ಹಾಗಾದರೆ ಕರುನಾಡನ್ನ ರಂಜಿಸಿದ ಮನೆ ಮಗನನ್ನ ಜನ ಮರೆತು ಬಿಟ್ರಾ ಅಂತ ನೋಡಿದರೆ ಖಂಡಿತ ಇಲ್ಲ. ಇದರಲ್ಲಿ ನಮ್ಮ Dr Bro ಅವರದ್ದು ಸ್ವಲ್ಪ ತಪ್ಪಿದೆ. ಈತ ಒಂದೆರಡು ದಿನ ವಿಡಿಯೋವನ್ನ ಪೋಸ್ಟ್ ಮಾಡದೇ ಇದ್ರೆ ಕಮೆಂಟ್ಗಳಲ್ಲಿ ಜನ ಯಾಕೆ ವಿಡಿಯೋ ಹಾಕ್ತಿಲ್ಲ, ಏನಾಯಿತು ಅಂತ ಪ್ರಶ್ನಿಸುತ್ತಾ ಇದ್ರು. ಆದರೆ ಅದೇ ಜನ ಇತ್ತೀಚೆಗೆ Dr Bro ಅವರು ವಿಡಿಯೋ ಹಾಕಿದ್ರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡ್ತಾ ಇಲ್ಲ.
ಯಾಕಂದ್ರೆ ಎಲ್ಲವೂ ತಾನು ಅಂದುಕೊಂಡಂತೆ ಆಗುತ್ತಿರುವ ಸಮಯದಲ್ಲಿ ಗಗನ್ ಜನರ ಬೇಡಿಕೆಗಳನ್ನು ನೋಡದೆ 2023ರಲ್ಲಿ ಭಾರತದಲ್ಲಿ ನಡೆದ ಪುರುಷರ ಏಕದಿನ ವಿಶ್ವಕಪ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಸ್ಟಾರ್ ಸ್ಪೋರ್ಟ್ಸ್ ಕನ್ನಡ ಚಾನೆಲ್ನೊಂದಿಗೆ 3 ತಿಂಗಳ ಕಾಲ ಕೆಲಸ ಮಾಡಿದರು. Dr Bro ಯಾವ ದೇಶಕ್ಕೆ ಹೋಗ್ತಾರೆ, ಏನು ಹೊಸದನ್ನ ತೋರಿಸ್ತಾರೆ ಅಂತ ಕಾಯ್ತಿದ್ದ ಜನಗಳಿಗೆ ನಿರಾಸೆ ಆಗಿಬಿಡ್ತು. ನಮ್ಮ ಕನ್ನಡಿಗನೊಬ್ಬ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದು ಖುಷಿಯ ವಿಚಾರವೇ ಆದರೂ ಆತನಿಂದ ಜನರ ನಿರೀಕ್ಷೆ ಬೇರೆಯೇ ಇತ್ತು. ಇದೆಲ್ಲದರ ನಡುವೆ ಒಮ್ಮೆ ಚೀನಾ ದೇಶಕ್ಕೆ ಹೋದಾಗ ಅಲ್ಲಿನ ಸ್ವಚ್ಛತೆಯನ್ನ ನೋಡಿ, ಅಲ್ಲಿನ ಸೌಲಭ್ಯಗಳನ್ನ ಕನ್ನಡಿಗರಿಗೆ ತೋರಿಸಿ, ಜೊತೆಗೆ ನಮ್ಮ ದೇಶಕ್ಕೂ ಚೀನಾ ದೇಶಕ್ಕೂ ಏನು ವ್ಯತ್ಯಾಸ ಇದೆ ಅಂತ ತೋರಿಸಿಕೊಟ್ರು. ಇದರ ನಡುವೆ ನಮ್ಮ ದೇಶ ಭ್ರಷ್ಟಾಚಾರದಿಂದ ಸೌಲಭ್ಯ ವಂಚಿತ ಆಗ್ತಾ ಇದೆ ಅಂತ ನಿಜ ಮಾತುಗಳನ್ನ ಆಡಿದರು. ಆದರೆ ಈತನ ಬೆಳವಣಿಗೆಯನ್ನ ಸಹಿಸದ ಕೆಲವೊಬ್ಬರು Dr Bro ಅವರು ದೇಶದ ವಿರುದ್ಧ ಮಾತನಾಡಿದ್ದಾರೆ, ಅವರು ದೇಶದ್ರೋಹಿ ಅಂತೆಲ್ಲ ಇಲ್ಲ ಸಲ್ಲದ ಸುಳ್ಳು ಸುದ್ದಿಯನ್ನ ಹಬ್ಬಿಸಿದರು. ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಗಗನ್ ಅವರ ಮೇಲೆ ಪರಿಣಾಮ ಬೀರಿದವು. ಒಂದು ಕಾಲದಲ್ಲಿ ನಿರಂತರವಾಗಿ ವಿಡಿಯೋಗಳನ್ನ ಹರಿಬಿಡ್ತಾ ಹೊಸ ಜಾಗ, ಅಲ್ಲಿನ ವಿಶೇಷತೆಗಳನ್ನ ಹೇಳ್ತಾ ಜನರನ್ನ ರಂಜಿಸುತ್ತಿದ್ದ Dr Bro ಕೂಡ ಕಾಲ ಕಳೆದಂತೆ ತಿಂಗಳುಗಳಾದರೂ ವಿಡಿಯೋಗಳನ್ನ ಹಾಕ್ತಾ ಇರಲಿಲ್ಲ. ಇದು ಜನರ ಮನಸ್ಸಿಗೆ ನೋವು ಆಗುವಂತೆ ಮಾಡಿತ್ತು. ಇವೆಲ್ಲವುದರಿಂದಾಗಿ Dr Bro ಅವರ ವಿಡಿಯೋಗಳಿಗೆ ನಿರೀಕ್ಷಿಸಿದ ಮಟ್ಟಿಗೆ ವೀಕ್ಷಣೆಗಳು ಬರದೇ ಇರೋದಕ್ಕೆ ಕಾರಣವಾಗಿರಬಹುದು ಎಂದು ನಾವು ಭಾವಿಸುತ್ತೇವೆ. ಏನೇ ಆದರೂ ತನ್ನ ಸ್ವಚ್ಛವಾದ ಕನ್ನಡ ಭಾಷಾ ಜ್ಞಾನದಿಂದ ಪ್ರೀತಿಯ ಮಾತುಗಳನ್ನು ಆಡ್ತಾ ಹಲವಾರು ನವ ಯುವಕರಿಗೆ ಬದುಕನ್ನು ಹೇಗೆ ಕಟ್ಟಿಕೊಳ್ಳಬೇಕು ಅಂತ ತೋರಿಸಿಕೊಟ್ಟ ನಮ್ಮ ಹೆಮ್ಮೆಯ ಕನ್ನಡಿಗ Dr Bro ಅವರಿಗೆ ಒಳ್ಳೆಯದಾಗಲಿ, ಮತ್ತೆ ಅವರನ್ನು ಜನ ಮೊದಲಿನಂತೆ ಪ್ರೀತಿಸಲಿ ಅಂತ ಆಶಿಸುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಾ ಇದ್ದೀನಿ. Dr Bro ಅವರ ಬಗ್ಗೆ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಧನ್ಯವಾದಗಳು.